ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ರೀ ತಗೊಳ್ಳಿ ಹಾಲು ಅಂತ ಹೇಳಿದಾಗ, ಏನಮ್ಮ ಹಾಲೆಲ್ಲ ತಂದಿದ್ಯಾ, ತಗೊಳ್ರಿ, ಇತ್ತು ತೊಗೊಂಡು ಬಂದೆ ಅಷ್ಟೇ ಕುಡೀರಿ ಅಂತ ಹೇಳಿ ಕೊಡ್ತಾ ಇರ್ತಾಳೆ. ಮೀನಾ, ನನಗೆ ಏನೋ ಅನ್ನಿಸ್ತಾ ಇದೆ, ಹೇಳ ಅಂತ ಹೇಳಿದಾಗ, ಏನ್ರಿ ಅಂತ ಹೇಳಿದಾಗ, ಅಲ್ಲ ಆ ಗಲಾಟೆ ಎಲ್ಲ ಯಾಕಾಯಿತು, ಹೆಂಗಾಯಿತು, ಅದೇನು ಒಂದು ಸಲ ಮುಟ್ಟಿದ ತಕ್ಷಣ ಕಳ್ಳಿ ಅಂತ ಅಂದ್ಬಿಡ್ತಾರಾ, ನೀನೇನು ಯಾವತ್ತಾದರೂ ಕತ್ಕೊಂಡು ಬರೋದನ್ನ ಅವ್ರು ಏನಾದ್ರು ನೋಡಿದ್ರಾ ಅಂತ ಹೇಳಿದಾಗ, ರೀ ಇವಾಗ ಯಾಕ್ರಿ ಅದೆಲ್ಲ ಮುಗ್ದೋಗಿರೋ ಕತೆ ಬಿಟ್ಬಿಡಿ ಅಂತ ಹೇಳ್ದೆ. ಇಲ್ಲಮ್ಮ, ಅವ್ರು ಯಾಕೋ ನನ್ನ ಹಂಗೆ ಕರೆದು ಈ ಥರ ರೊಚ್ಚಿಗೆದ್ದು ಒಡೆದು ಬಿಡಲಿ ಅನ್ನೋ ಥರನೇ ಇತ್ತಮ್ಮ ಅಂತ ಹೇಳಿದಾಗ, ಏನ್ರಿ ಮಾತಾಡ್ತಾ ಇದ್ದೀರಾ, ಯಾರಾದರೂ ಕರೆದು ಕರೆದು ಹೊಡೆಸ್ಕೋತಾರಾ ಅಂತ ಹೇಳಿದಾಗ, ಮೀನಾ ನೀನೇ ಒಂದ್ಸಲ ಯೋಚನೆ ಮಾಡು, ನಾನು ಸೈಲೆಂಟಾಗಿರಬೇಕು, ಮಾತಾಡಬಾರ್ದು, ಯಾರ ಜೊತೆನೂ ಜಗಳಾಡಬಾರ್ದು ಅಂತಲೇ ಮೌನ ವ್ರತ ಮಾಡೋ ರೇಂಜಿಗೆ ನಾನು ಕೂತಿದ್ದೆ. ಅಂಥದ್ರಲ್ಲಿ ಅಷ್ಟೆಲ್ಲ ಆದರೂ ಕೂಡ ತಡ್ಕೊಂಡು ಸುಮ್ಮನಿದ್ದೆ. ನೀನೇ ಒಂದ್ಸಲ ಯೋಚನೆ ಮಾಡು, ಅವ್ನು ಯಾರೋ ಬಂದು ನನ್ನ ಕಾಲು ತುಣಿತಾನಂತೆ, ಅದೇಗೆ ಸುಮ್ಮ ಸುಮ್ಮನೆ ಬೇಕು ಅಂತ ಕಾಲು ತುಣಿಯೋದಕ್ಕೂ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಹಿಂಗೆ ಅರಿಯೋದಕ್ಕೂ ವ್ಯತ್ಯಾಸ ಇಲ್ವಾ? ಆಮೇಲೆ ಇನ್ನೊಬ್ಬ ಬರ್ತಾನೆ, ಬೆನ್ನ ಮೇಲೆ ಹೊಡಿತಾನಂತೆ, ಅದೇಗೆ ಎಲ್ಲ ಬಂದು ನನ್ನ ಟಾರ್ಗೆಟ್ ಮಾಡ್ತಾರೆ? ಅದು ಹೋಗಲಿ ಬಿಡಮ್ಮ, ಅಲ್ಲಿ ಊಟ ಮಾಡೋದಕ್ಕೆ ಹೋಗಿದ್ವಲ್ಲ, ಆ ಊಟದ ಹತ್ರ ಏನಂದ ಗೊತ್ತಾ, ನಮ್ಮನ್ನು ಕೂರಿಸ್ಬಿಟ್ಟು ಊಟ ಮಾಡಿ ಅಂತ ಹೇಳಿ ಎಲ್ಲ ಬಡಿಸೋಗಿದ್ದ. ನಾವು ಅದ್ಯಾರೋ ಪುಟ್ಟ ಮಕ್ಕಳು ಬಂದರು ಅಂತ ಹೇಳಿ ಅವ್ರನ್ನ ಕೂರಿಸಿದ್ಕೆ ಅಯ್ಯೋ ನಮ್ಮ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು ಅಂತಂದ. ಹಾಗಿದ್ರೆ ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಅವ್ರ ಪ್ಲ್ಯಾನ್ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ರೀ ಏನ್ರಿ ಹೇಳ್ತಾ ಇದ್ದೀರಾ ನೀವು? ಹೌದಮ್ಮ, ಇದೆಲ್ಲ ನಡೀತು, ನಾನು ಇದನ್ನೆಲ್ಲ ಇವಾಗಲೇ ಯೋಚನೆ ಮಾಡ್ತಾ ಇದ್ದೀನಿ, ಅದೇಗೆ ನಮ್ಮ ಮುಖನೇ ಕಾಣದೇ ಇರೋ ಅವನಿಗೆ ಇಷ್ಟು ದೊಡ್ಡ ಫಂಕ್ಷನ್ನ ನಮ್ಮನ್ನೆಲ್ಲ ಕರೆಸಿ ಮಾಡಬೇಕು ಅಂತ ಅನ್ನಿಸ್ತು. ಇದರಿಂದ ಏನೋ ಸ್ಕೆಚ್ ಇದೆ ಅಮ್ಮ, ಏನೋ ಪ್ಲ್ಯಾನ್ ಮಾಡಿದ್ದಾನೆ, ಏನೋ ಮಾಡಿದ್ದಾನೆ ಅನ್ನೋದಂತೂ ಪಕ್ಕ, ಏನು ಮಾಡಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಮೀನಾ ಕೂಡ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.